ನಮಸ್ಕಾರ ನಾವೆಲ್ಲರೂ ಇವತ್ತು ಸೇರಿರುವಂತಹ ಕಾರ್ಯಕ್ರಮ ದಿ ಡಾರ್ಕ್ ವೆಬ್ ಸಿನಿಮಾದ ಟೀಸರ್ ರಿಲೀಸ್ ಮಾಡ್ತಾ ಇದೀವಿ ಮೊದಲಿಗೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಮಾಧ್ಯಮದ ಹಿರಿಯರು ಹಾಗೂ ಸ್ನೇಹಿತರಿಗೂ ಪ್ರೀತಿಯ ಸ್ವಾಗತವನ್ನ ಕೋರ್ತ ಈ ಕಾರ್ಯಕ್ರಮ ಈ ಪ್ರೆಸ್ ಮೀಟ್ ಸ್ವಲ್ಪ ಸ್ಪೆಷಲ್ ಯಾಕಂದ್ರೆ ಇಲ್ಲಿ ಆ ಕಡೆನು ಜರ್ನಲಿಸ್ಟ್ಗಳಿದ್ದಾರೆ ಈ ಕಡೆ ಈ ಸಿನಿಮಾ ತಂಡದಲ್ಲೂ ಎಲ್ಲ ಪತ್ರಕರ್ತರೇ ಸೇರ್ಕೊಂಡು ಮಾಡಿರುವಂತ ಸಿನಿಮಾ ಇದು ಅದರಲ್ಲೂ ಹಾಸನ ಪತ್ರಕರ್ತರು ಸೇರ್ಕೊಂಡು ಮಾಡಿರುವಂತಹ ಸಿನಿಮಾ ಒಂಥರ ಜರ್ನಲಿಸ್ಟ್ಗಳಿಗೆ ಹಾಗೆ ಸಿನಿಮಾ ಇಂಡಸ್ಟ್ರಿಗೆ ಬಿಟ್ಟು ಬಿಡದ ಮಾಯೇತರ ಅವಿನಾಭಾವ ಸಂಬಂಧ ಬಹಳ ವರ್ಷಗಳದ್ದು ಆ ಕಡೆನೂ ಇರ್ತಾರೆ ಈ ಕಡೆನೂ ಇರ್ತಾರೆ ಅದರಲ್ಲೂ ಈ ಪರ್ಟಿಕ್ಯುಲರ್ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಹೆಸರೇ ಹೇಳೋ ಹಾಗೆ ಡಾರ್ಕ್ ವೆಬ್ ಅಂದ ತಕ್ಷಣ ನಮಗೆ ಒಂದಷ್ಟು ಐಡಿಯಾ ಬರುತ್ತೆ ಸೈಬರ್ ಕ್ರೈಮ್ ಬಗ್ಗೆ ಸಿನಿಮಾ ಅನ್ನುವಂಥ ಒಂದು ಕಂಟೆಂಟ್ ಬಗ್ಗೆ ಒಂದು ಬೇಸಿಕ್ ಐಡಿಯಾ ಅಂತೂ ಸಿಗತ್ತೆ ಆದ್ರೆ ಇತ್ತೀಚಿನ ದಿನದಲ್ಲಿ ಸೈಬರ್ ಕ್ರೈಮ್ ಅಂದ ತಕ್ಷಣ ಅದರಲ್ಲೇ ಬೇರೆ ಬೇರೆ ಆಯಾಮಗಳಿದೆ ಸಿಕ್ಕೇ ಬೇರೆ ಬೇರೆ ತರಹದ ಕ್ರೈಮ್ಗಳಾಗುತ್ತೆ ಹಂಗಾಗಿ ಇವರು ಯಾವ ಕಂಟೆಂಟ್ ಯಾವ ಕಾನ್ಸೆಪ್ಟ್ ಟಚ್ ಮಾಡಿದ್ದಾರೆ ಅನ್ನೋದು ಟೀಮ್ ವೇದಿಕೆ ಮೇಲೆ ಬಂದ ಮೇಲೆ ಒಂದಷ್ಟು ಮಾತನಾಡೋಣ ಇನ್ನು ಟೀಮ್ ಪರಿಚಯ ಮಾಡಿಕೊಡೋದಾದ್ರೆ ಮೊದಲಿಗೆ ಈ ಸಿನಿಮಾದ ನಿರ್ದೇಶನದ ಜವಾಬ್ದಾರಿ ಹೊತ್ತಿರೋದು ಕಿರಣ್ ಸ್ವಾಮಿ ಅವರು ಸರ್ ನಿಮಗೆ ಪ್ರೀತಿಯ ಸ್ವಾಗತ ಹಿಂದೆ ರಾಜಾ ಹುಲಿ ಅಂತ ಸಿನಿಮಾಗಳಲ್ಲೆಲ್ಲ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಿರುವಂತಹ ಅನುಭವ ಇದೆ ಸಾಕಷ್ಟು ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿ ಇದ್ದಾರೆ ಟೆಲಿವಿಷನ್ ಅಲ್ಲೂ ಕೂಡ ಕೆಲಸ ಮಾಡಿರುವಂತಹ ಅನುಭವ ಇದೆ ಆದ್ರೆ ನಿರ್ದೇಶಕರಾಗಿ ಇದು ಅವರ ಡೆಬ್ಯೂ ಸಿನಿಮಾ ಇನ್ನು ಈ ಸಿನಿಮಾದ ನಿರ್ಮಾಣ ಜವಾಬ್ದಾರಿ ಹೊತ್ತಿರುವಂತ ಮಂಜು ಬನ್ವಾಸೆ ಸರ್ ಹಾಗೆ ಹೆಚ್ಚೂರು ನಾಗರಾಜ್ ಸರ್ ಹೆಚ್ಚೂರು ನಾಗರಾಜ್ ಸರ್ ಇವತ್ತು ಬಂದಿಲ್ಲ ಮಂಜು ಸರ್ ಬಂದಿದೆ ಸರ್ ನಿಮ್ಗೂ ಕೂಡ ಪ್ರೀತಿಯ ಸ್ವಾಗತ ಅವರ ವೈಫ್ ಶ್ವೇತಾ ಮೇಡಮ್ ನಿಮ್ಗೂ ಕೂಡ ಪ್ರೀತಿಯ ಸ್ವಾಗತ ಪ್ರತಿಯೊಂದರಲ್ಲೂ ಅವ್ರ ಜೊತೆಗೆ ಬೆನ್ನೆಲುಬಾಗಿ ನಿಂತಿರೋರು ಇವರು ಹಾಗೆ ಈ ಸಿನಿಮಾದಲ್ಲಿ ಹೀರೋ ಚೇತನ್ ಅವರು ಚೇತನ್ ನಿಮಗೂ ಕೂಡ ಸ್ವಾಗತ ಹೀರೋಯಿನ್ ಮೇಘನಾ ನಿಮಗೂ ಸ್ವಾಗತ ಈ ಸಿನಿಮಾದ ಮ್ಯೂಸಿಕ್ ಜವಾಬ್ದಾರಿ ಹೊತ್ತಿರೋದು ವಿಶಾಖ್ ನಾಗ ನಾಗಲಾಪುರ ಅವರು ವಿಶಾಖ್ ನಿಮಗೂ ವೆಲ್ಕಮ್ ಹಾಗೆ ಎಚ್ ಕೆ ನಾಗರಾಜ್ ಸರ್ ಈ ಸಿನಿಮಾದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡಿದ್ದಾರೆ ನಮ್ಮ ಎಂ ಸಿ ಬಿಜ್ಜು ಅವರ ತಂದೆಯವರು ತುಂಬಾ ಜನಕ್ಕೆ ಪರಿಚಯ ಮುಖ ಪರಿಚಯ ಇರೋದಿಲ್ಲ ಸರ್ ನಿಮಗೂ ಕೂಡ ಪ್ರೀತಿಯ ಸ್ವಾಗತ ಈ ಸಿನಿಮಾದ ಟೀಸರ್ ಈಗಾಗ್ಲೇ ಜೆ ಕೆ ಅವರು ಅದನ್ನ ರಿಲೀಸ್ ಮಾಡಿದ್ದಾರೆ ಅಂದ್ರೆ ಅದಕ್ಕೊಂದು ಬೆಸ್ಟ್ ವಿಶಸ್ ಕೂಡ ತಿಳಿಸಿದ್ದಾರೆ ಹಂಗಾಗಿ ಅದೊಂದು ವಿಡಿಯೋ ಇದೆ ಆ ವಿಡಿಯೋ ನೋಡ್ಕೊಂಡು ಬಂತು ಮೇಲೆ ಟೀಸರ್ ನೋಡೋಣ ಕಂಟೆಂಟ್ ನೋಡಿದ್ಮೇಲೆ ಒಂದಷ್ಟು ವಿಚಾರಗಳು ಮಾತನಾಡೋದು ಬಾಕಿ ಇದೆ ಮೊದಲಿಗೆ ಜೆ ಕೆ ರಿಲೀಸ್ ಮಾಡಿರುವಂತ ಟೀಸರ್ ವಿಡಿಯೋ ಹಾಕ್ಬಿಡಿ ಹಾಗೆ ಪ್ರೀತಿಯ ಸ್ವಾಗತ ಇನ್ನು ಜೆ ಕೆ ಇಷ್ಟೊಂದು ಅಪ್ರಿಶಿಯೇಟ್ ಮಾಡಿದ್ರು ಟೀಸರ್ ಅಂತ ನಮಗೊಂದು ಕ್ಯೂರಿಯಾಸಿಟಿ ಇದೆ ಟೀಸರ್ ನೋಡೋಣ ಅಂತ ನಾನು ಈಗಾಗಲೇ ಹೇಳದ ಹಾಗೆ ಮತ್ತೊಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ ಒಂದು ಟೈಟಲ್ ಡಾರ್ಕ್ ವೆಬ್ ಅನ್ನೋದು ಇನ್ನೊಂದು ಅದರ ಕಂಟೆಂಟ್ ಸೈಬರ್ ಕ್ರೈಮ್ ಬಗ್ಗೆ ಮತ್ತೆ ಪತ್ರಕರ್ತರೇ ಸೇರಿ ಮಾಡಿರೋ ಸಿನಿಮಾ ಈ ಮೂರು ವಿಷಯ ನಮಗೆ ಕ್ಯೂರಿಯಾಸಿಟಿ ಜಾಸ್ತಿ ಮಾಡೋದಕ್ಕೆ ಪ್ರಮುಖ ಕಾರಣಗಳಾಗಿದೆ ಹಾಗಾಗಿ ಟೀಸರ್ ನೋಡ್ಕೊಂಡು ಬಂದ್ಬಿಡೋಣ ಆಮೇಲೆ ಮಾತು ಮುಂದುವರೆಸೋಣ ಟೀಸರ್ ಪ್ಲೀಸ್ ಅವರು ಹೀರೋ ಚೇತನ್ ಹೀರೋಯಿನ್ ಮೇಘನಾ ಮ್ಯೂಸಿಕ್ ಮಾಡಿರುವಂತಹ ವಿಶಾಖ್ ಅವರು ನಟರಾಜ್ ಸರ್ ದಯವಿಟ್ಟು ಬಂದ್ಬರ್ಬೇಕು ಇಲ್ಲ ಇಲ್ಲ ನಟರಾಜ್ ನಾಗರಾಜ್ ಅವ್ರು ಇನ್ನೊಂದು ಪಾತ್ರ ನಿರ್ವಹಣೆ ಮಾಡಿದ್ದಾರೆ ಅಂಜನ್ ಅವ್ರು ಕೂಡ ವೇದಿಕೆ ಬಂದು ಬರ್ಬೇಕು ಬನ್ನಿ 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 ಸರ್ ನಿಮಿಷ ಅಂಜನ್ ಬನ್ನಿ ಮೊದಲಿಗೆ ನಿರ್ಮಾಪಕರು ಜೊತೆಗೆ ಒಂದು ಪೊಲೀಸ್ ಅಧಿಕಾರಿ ಪಾತ್ರ ನಿರ್ವಹಣೆ ಮಾಡಿರುವಂತ ಮಂಜು ಸರ್ ಇಂದಾನೆ ಮಾತು ಶುರು ಮಾಡ್ಬಿಡೋಣ ಸರ್ ಟೀಸರ್ ತುಂಬಾ ಚೆನ್ನ ಕುತ್ಕೊಂಡೆ ಮಾತಾಡಿದ್ರು ಪರವಾಗಿಲ್ಲ ಟೀಸರ್ ತುಂಬಾ ಚೆನ್ನಾಗಿದೆ ಒಂದು ಇನ್ನೊಂದು ಕ್ಯೂರಿಯಸ್ ಆಗಿದೆ ಮತ್ತೆ ಜರ್ನಲಿಸ್ಟ್ ಗಳ ಥಾಟ್ ಪ್ರೊಸೆಸ್ ಅಲ್ಲಿ ಎಷ್ಟು ಇನ್ವಾಲ್ವ್ಮೆಂಟ್ ಇದೆ ಅನ್ನೋದು ನಮ್ಗೊಂದು ಐಡಿಯಾ ಸಿಗ್ತಾ ಇದೆ ಏನು ಹೇಳ್ತೀರಾ ಸಿನಿಮಾ ಬಗ್ಗೆ ವಾಟ್ ಇಸ್ ದಿ ಡಾರ್ಕ್ ವೆಬ್ ಎಲ್ಲರಿಗೂ ನಮಸ್ಕಾರ ಮೊದಲು ಒಂದು ನಿಮಿಷ ಮೇಡಮ್ ಇನ್ಫಾರ್ಮಲ್ ಆಗಿ ಮಾತಾಡ್ಬೋದು ನಾವೆಲ್ಲರೂ ನಮ್ಮ ಸಿನ್ಮಾದಲ್ಲಿ ಶೇಕಡ ಎಂಬತ್ತರಷ್ಟು ಯಾರು ಆಕ್ಟರ್ಸ್ ಟೆಕ್ನಿಕಲ್ ಟೀಮ್ ಇದೀವಿ ನಾವೆಲ್ಲರೂ ಜರ್ನಲಿಸ್ಟ್ಗಳೇ ನಾವು ಪ್ರತಿದಿನ ಐದೇ ತರ ಸುದ್ದಿಗೋಷ್ಠಿಗಳನ್ನ ತರ ನಾವು ಅಟೆಂಡ್ ಮಾಡ್ಕೊಂಡು ನಮ್ಮ ದಿನ ಕಲಿತೀವಿ ಎಲ್ಲರ ಹುಡುಗರಿಗೂ ಇರೋ ಥರ ನಮಗೂ ಕಾಲೇಜ್ ಲೈಫಿಂದನೂ ಒಂದು ಸಿನಿಮಾದು ಅಂತೂ ತುಂಬ ಕನಸಿತ್ತು ಅದಕ್ಕೆ ಬದುಕಿನ ಅನಿವಾರ್ಯತೆಗಳ ಮಧ್ಯೆ ಅದಕ್ಕೆ ಸಮಯ ಕೂಡ ಬಂದಿಲ್ವೋ ಇನ್ನೇನೋ ಗೊತ್ತಿಲ್ಲ ಒಟ್ಟಾರೆ ಯಾವಾಗಲೂ ಸಿನಿಮಾ ಮಾಡಬೇಕು ಮಾಡಬೇಕು ಅಂತ ನಾವು ಭಾಳ ಯೋಚನೆ ಮಾಡ್ತಾ ಇದ್ವಿ ಆ ಇದರಲ್ಲಿ ಒಂದು ಶಾರ್ಟ್ ಮೂವಿ ಫಸ್ಟ್ ಮಾಡಿದ್ವಿ ಶಶಿಧರ ಸಿಕ್ಪಿಂಡ ಅಂತ ಆ ಸಂದರ್ಭದಲ್ಲಿ ನಮಗೆ ಪರಿಚಯ ಆದವರು ನಿರ್ದೇಶಕ ಕಿರಣ್ ಸ್ವಾಮಿ ಅವರು ಆ ನಂತರ ಅವ್ರ ಜೊತೆ ಒಂದು ಬಾಂಧವ್ಯ ಇತ್ತು ಆ ಒಂದು ಅವ್ರದ್ದೊಂದು ಸಿನಿಮಾದ ಮುಹೂರ್ತ ಕೂಡ ಆಗಿತ್ತು ಅದು ಕಾರಣಾಂತರಗಳಿಂದ ಔಟ್ ಆಯಿತು ಆ ಸಮಯದಲ್ಲಿ ನಾನು ಮತ್ತು ನನ್ನ ಸ್ನೇಹಿತ ಇತ್ತೂರು ನಾಗರಾಜ್ ಅವರು ಒಟ್ಟು ಸೇರಿ ಇಲ್ಲ ಇವರಿಗೆ ಪ್ರತಿಭಾವಂತ ಇದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡ್ದಂಗೆ ಆಗಬೇಕು ಅಂತ ಹೇಳೋ ಕಾರಣಕ್ಕೋಸ್ಕರ ನಾವು ದಿಢೀರಾಗಿ ಈ ಸಿನಿಮಾನ ಶುರು ಮಾಡಿದ್ದು ಇದು ಕೇವಲ ಒಂದೇ ದಿನದಲ್ಲಿ ಕತೆ ಬರೆದು ಎರಡು ದಿನದಲ್ಲಿ ಸ್ಕ್ರಿಪ್ಟ್ ಬರೆದು ಶುರು ಮಾಡಿದಂಥ ಸಿನ್ಮಾ ಆದರೆ ನಾವು ಮೊದಲು ತುಂಬ ಕಡಿಮೆ ಸಮಯದಲ್ಲಿ ಇದನ್ನು ಮಾಡಿ ಮುಗಿಸ್ಬಿಡ್ಬೋದು ಅಂಥೇಳಿ ಯಾಕಂದರೆ ಎಲ್ಲರೂ ಹೊಸುಬ್ರೆ ಆಗಿದ್ದರಿಂದ ನಮಗೆ ಯಾವುದೂ ಲೆಕ್ಕಾಚಾರಗಳಿರಲಿಲ್ಲ ಅದು ಮಾಡ್ತಾ ಮುಗಿತಾ ಬಂದಾಗ ಅದಕ್ಕೆ ಒಂದೂವರೆ ವರ್ಷಗಳಾಗೋಯ್ತು ಆವಾಗ ಗೊತ್ತಾಯ್ತು ಈ ಸಿನಿಮಾ ಅನ್ನೋದೊಂದು ಪ್ರೋಸೆಸ್ ಬಹಳ ಸುಲಭದ್ದು ನಾವು ಆ ಎರಡು ನಿಮಿಷದಲ್ಲಿ ನೋಡಿ ತೀರ್ಮಾನ ಮಾಡೋ ರೀತಿಯದ್ದಲ್ಲ ಅಂತ ಮುಖ್ಯವಾಗಿ ಆ ಇದನ್ನ ಈಗ ಅರ್ಥ ಮಾಡ್ಕೊಂಡಿದೀವಿ ನಾವು ಖಂಡಿತವಾಗ್ಲು ನಮ್ಮ ಹಾಸನದ ಕತೆಗಳನ್ನ ನಮ್ಮ ವೃತ್ತಿ ಬದುಕಿನ ಕಾರಣಕ್ಕೋಸ್ಕರ ನಾವು ಪ್ರತಿದಿನ ನಮ್ಗೆ ಹಲವಾರು ಕತೆಗಳು ಇರೋ ಜನಗಳು ನಮ್ಗೆ ಸಿಕ್ತಾನೆ ಇರ್ತಾರೆ ಅದರಲ್ಲಿ ಹಾಸನದ ಕಥೆಗಳೇ ಭಾಳಷ್ಟಿದೆ ನಾವು ಅದನ್ನೇ ಸಿನಿಮಾಗಳನ್ನಾಗಿ ಮಾಡ್ಕೊಂಡು ಹೋಗಬೇಕು ನಮ್ಮ ಹಾಸನ ಭಾಗದ ಕಥೆಗಳು ಸಹ ಸಿನಿಮಾಗಳಾಗಿ ಜನರು ನೋಡೋ ರೀತಿ ಆಗಬೇಕು ಅನ್ನೋದು ನಮ್ಮ ಕನಸು ಅದಕ್ಕೋಸ್ಕರ ನಮ್ಮ ಎಲ್ಲರೂ ನಾವು ಹೊಸಬ್ರೆ ಹೊಸೊಬ್ಬರು ತಂಡನೇ ನಾವು ಮಾಡ್ಕೊಂಡು ಹೊರಟಿದ್ದೀವಿ ನಾವು ಈ ಸಿನಿಮಾ ಸ್ವಲ್ಪ ನಮ್ಮದೇ ಸಮಸ್ಯೆಗಳಿಂದಾಗಿ ತಡ ಆಗಿದೆ ಮುಂದೆ ರೀತಿ ರೀತಿಯಾಗದೆ ಭಾಳ ವೃತ್ತಿಪರವಾಗಿ ಮಾಡ್ಕೊಂಡು ಹೋಗ್ಬೇಕು ಇದ್ದೀವಿ ನಾವು ಇವತ್ತು ಪ್ರೆಸ್ ಮೀಟ್ ಮಾಡಿ ಇದ್ರ ಮುಖ್ಯವಾದ ಉದ್ದೇಶ ಏನಂದರೆ ನಾವು ಸಹ ನಾವು ನೀವು ಎಲ್ಲರೂ ಒಂದೇ ಸಮುದಾಯದವರು ಪತ್ರಕರ್ತ ಸಮುದಾಯದವರು ನಾವು ಯಾರು ದುಡ್ಡು ಜಾಸ್ತಿ ಆಗಿ ಇದೆ ಅನ್ನೋ ಕಾರಣಕ್ಕೋಸ್ಕರ ಸಿನ್ಮಾ ಮಾಡಿಲ್ಲ ಸಿನ್ಮಾ ಮೇಲಿನ ಪ್ರೀತಿಯಿಂದ ಮತ್ತೆ ಸಿನ್ಮಾ ಹುಚ್ಚಿಂದ ಕಾರಣಕ್ಕೋಸ್ಕರ ಸಿನ್ಮಾ ಮಾಡಿದೀವಿ ದಯವಿಟ್ಟು ಎಲ್ಲರೂ ಸಹಕಾರ ಕೊಡಿ ನಮ್ಮನ್ನ ಬೆಳೆಸಿ ಅಂತ ವಿನಮ್ರವಾಗಿ ಕೇಳ್ಕೊಳ್ತೀವಿ ಯಾಕಂದ್ರೆ ನಮ್ಮ ಮೀಡಿಯಾದವ್ರಿಗೆ ಕೆಲವು ಗ್ರೇಸ್ ಮಾರ್ಕ್ಸ್ ಕೊಡೋದು ಮತ್ತೆ ಮಾರ್ಕ್ಸ್ ಕಟ್ ಮಾಡೋದು ಎರಡು ಸಹ ಅವಕಾಶ ನಮ್ಗಿರುತ್ತೆ ಇರುತ್ತೆ ಎರಡನ್ನೂ ನಾವು ಬೇಕಾದ ಸಮಯದಲ್ಲಿ ಬಳಸ್ಕೊಳ್ತೀವಿ ದಯವಿಟ್ಟು ಈ ಸಮಯದಲ್ಲಿ ನಮ್ಮನ್ನ ಬೆಂಬಲಿಸಿ ನಮ್ಮನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀವಿ ಇನ್ನು ಕತೆಯ ವಿಷಯಕ್ಕೆ ಬಂದರೆ ನಾನು ಒಂದು ಕ್ರೈಮ್ ಥ್ರಿಲ್ಲರ್ ಕಾದಂಬರಿ ಬರೀಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡಿಟ್ಕೊಂಡಿದ್ದಂಥ ಕಂಟೆಂಟ್ ಇದು ಇದು ಸಹ ಇದರಲ್ಲಿರೋ ಇದನ್ನು ಸಹ ನಮ್ಮ ಸುದ್ದಿಗಳಾಗಿ ಬಂದಂತ ವಿಷಯಗಳೇ ಅದು ಮುಂದೆ ಕತೆ ಆಗಿ ಅದನ್ನೇ ಸಿನಿಮಾ ಮಾಡಿದ್ವಿ ಇವತ್ತಿನ ಪ್ರತಿನಿತ್ಯದಲ್ಲಿ ನಾವು ಏನನ್ನ ನೋಡ್ತಾ ಇದ್ದೀವಿ ಯಾರಿಗೂ ಅಕೌಂಟಿಗೆ ಹಣ ಬಂದಿರುತ್ತೆ ಅವ್ರಿಗೆ ಗೊತ್ತಿರೋಲ್ಲ ಅಕೌಂಟ್ ಟ್ರಾನ್ಸಾಕ್ಷನ್ಸ್ ಆಗೋಗಿರುತ್ತೆ ಇನ್ಯಾರೋ ಯಾಕೋ ಸತ್ತು ಹೋಗ್ತಾರೆ ಇನ್ಯಾರೋ ಯಾಕೋ ದುಡ್ಡು ಕಳ್ಕೊಳ್ತಾರೆ ಒಂದಕ್ಕೊಂದು ಅದಕ್ಕೆ ರಿಲೇಟೆಡ್ ಇದೆ ಅದು ನನ್ಗೆ ಸೈಬರ್ ಕ್ರೈಮ್ ಅಲ್ಲಿ ಕೆಲಸ ಮಾಡೋ ನನ್ನ ಸ್ನೇಹಿತರು ಪೊಲೀಸ್ ಅಧಿಕಾರಿಗಳ ಜೊತೆ ಮಾತಾಡಿದಾಗ ಮತ್ತೆ ಆ ವಿಕ್ಟಿಮ್ಸ್ ಆಗಿರೋರು ನಮ್ಗೆ ಸುದ್ದಿ ಕೊಡೋದಕ್ಕೆ ಬಂದಾಗ ಆ ಥರ ಸೇರಿದಾಗ ಅದೆಲ್ಲದನ್ನೂ ಒಂದು ಕಥಾ ಹಂದರದಲ್ಲಿ ಸೇರಿಸಿ ಈ ಕಥೆನ ಮಾಡಿದೆ ಆ ನಂತರದಲ್ಲಿ ನಮ್ಮ ಕಿರಣ್ ಸ್ವಾಮಿ ಅವರ ಜೊತೆ ನಾನು ಅವರು ಕುಳಿತು ಅದನ್ನು ಸ್ಕ್ರಿಪ್ಟ್ ಮಾಡಿ ಆ ಸಂಭಾಷಣೆಯ ನಾನೇ ಬರೆದಿದ್ದೀನಿ ದಯವಿಟ್ಟು ಈ ಸಿನಿಮಾಗೆ ನಿಮ್ಮೆಲ್ಲರ ಸಹಕಾರ ಇರಲಿ ಪ್ರೋತ್ಸಾಹ ಇರಲಿ ದಯವಿಟ್ಟು ನಮ್ಮ ಬೆಳವಣಿಗೆಗೆ ನೀವೆಲ್ಲರೂ ಡಾಟ್ಗೂತ್ರ ಆಗಬೇಕು ಅಂತ ನಾನು ಪೂರ್ಕವಾಗಿ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಸರ್ ಇದು ನಮಗೆ ಎಲ್ಲರಿಗೂ ನಮಗೆ ನಂತರ ಅನ್ನಿಸ್ತು ನಾವು ಇದನ್ನು ಹಾಸನಾಗೆ ಇಟ್ಕೊಂಡು ಮಾಡ್ಬೋದಿತ್ತು ಅಂತ ಏನಂದ್ರೆ ಎಲ್ಲವೂ ಬೆಂಗಳೂರಲ್ಲಿ ಆದ್ರೆ ಈಗ ಸುದ್ದಿ ವಿಷಯದಲ್ಲೂ ಅಷ್ಟೇ ಬೆಂಗಳೂರು ಅನ್ನೋದು ಸ್ಟಾರ್ಟಿಂಗ್ ಅಲ್ಲಿ ಬಂದ ತಕ್ಷಣನೇ ಅದು ಹೋಗೋ ಎಡಿಷನ್ನೇ ಬೇರೆ ಆಗುತ್ತೆ ಹಾಸನ ಅಂದರೆ ಓ ಸುದ್ದಿ ಹೋಗೋ ಎಡಿಷನ್ ಈಗ ಹಾಸನ ಬೆಂಗಳೂರವ್ರು ಬಂದು ಹಾಸನಲ್ಲಿ ಯಾರೋ ಚಾರಣ ಮಾಡಕ್ ಬಂದು ಸತ್ತೋದ್ರು ಅಂದ್ರೆ ನಾವು ಬೆಂಗಳೂರಿನ ಟೆಕ್ಕಿಯಿಂದ ಸುದ್ದಿ ಶುರು ಮಾಡಿದ್ರೆ ಅದು ಬೆಂಗಳೂರು ಎಡಿಷನ್ಗೂ ಕ್ಯಾರಿ ಆಗುತ್ತೆ ಎಲ್ಲ ಕಡೆ ಕ್ಯಾರಿ ಆಗುತ್ತೆ ಇಲ್ಲಾಂದ್ರೆ ಡೆಸ್ಕಲ್ಲಿ ತೆಗ್ದೆ ಲೋಕಲ್ ಎಡಿಷನ್ಗೆ ಹಾಕ್ಬಿಡ್ತಾರೆ ಆ ಗ್ರಹಿಕೆಯಲ್ಲಿ ನಾವು ಇದನ್ನ ಕತೆನ ನೆಲ್ಮಂಗ್ಲಾ ಪೊಲೀಸ್ ಸ್ಟೇಷನ್ಗೆ ಅದನ್ನ ವ್ಯಾಪ್ತಿಗೆ ಅಂತೇಳಿ ಅದನ್ನ ಶಿಫ್ಟ್ ಮಾಡ್ಕೊಂಡು ಆಮೇಲೆ ಸಿನಿಮಾ ಪೂರ್ತಿ ಆದ್ಮೇಲೆ ನಮ್ಗೆ ಅನಿಸೋದು ಇದನ್ನ ಹಾಸನ ಅಂತ ಮಾಡಿದ್ರು ಏನು ಅಂತ ವ್ಯತ್ಯಾಸ ಆಗ್ತಿರ್ಲಿಲ್ಲ ಅಂತ ಆದರೆ ಆದ್ರೆ ಇದು ಮಾಡಿದೀವಿ ಆಮೇಲೆ ಸಿಂಹದು ಬಹುತೇಕ ಚಿತ್ರೀಕರಣ ಪೂರ್ತಿ ಹಾಸನ್ ಸುತ್ತಮುತ್ತನೇ ಮಾಡಿದೀವಿ ಹಾಡಿಗೆ ಮಾತ್ರ ದಕ್ಷಿಣ ಕನ್ನಡ ಉತ್ತರ ಕನ್ನಡಕ್ಕೆ ಹೋಗಿದ್ವಿ ಬಿಟ್ರೆ ಪೂರ್ತಿಯಾಗಿ ಹಾಸನ್ ಸುತ್ತಮುತ್ತನೇ ಶೂಟ್ ಮಾಡಿದ್ವಿ ಬೆಂಗಳೂರಲ್ಲಿ ಸ್ವಲ್ಪ ಒಂದು ಪ್ರಮೋಷನ್ ಸಾಂಗು ಮತ್ತೆ ಕೆಲವು ದೃಶ್ಯಗಳು ಮಾತ್ರ ಬೆಂಗಳೂರಲ್ಲಿ ಶೂಟ್ ಮಾಡಿದ್ವಿ ಸರ್ ಅದು ಬಿಟ್ರೆ ಪೂರ್ತಿಯಾಗಿ ಇದು ಹಾಸನಲ್ಲೇ ಮಾಡಿದ್ದು ಸಿನ್ಮಾ ಸರ್ ನಾನು ಮೊದಲು ಪ್ರಜಾವಾಣಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ ನಂತರ ಸಮಯ ಟಿವಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ ಮತ್ತೆ ಪ್ರಜಾವಾಣಿಯಲ್ಲಿ ಹುಬ್ಬಳ್ಳಿಯಲ್ಲಿ ಕೆಲಸ ಮಾಡಿ ಬಂದೆ ಆಮೇಲೆ ವಿಜಯವಾಣಿಯಲ್ಲಿ ನಾನು ಹತ್ತು ವರ್ಷ ಎರಡು ತಿಂಗಳು ಡೇ ಒನ್ ಇಂದೂ ಡಿಸ್ಟ್ರಿಕ್ಟ್ ಕರೆಸ್ಪಾಂಡೆಂಟ್ ಆಗಿ ಹಾಸನ ಎಲ್ಲ ಕೆಲಸ ಮಾಡಿದೆ ಈ ಸಿನಿಮಾ ಮಾಡೋ ಕಾರಣಕ್ಕೋಸ್ಕರನೇ ನಾನು ಕೆಲಸದಿಂದ ಆಚೆ ಬಂದು ಈ ಸಿನಿಮಾ ಮಾಡಿದ್ದೀನಿ ನಿರ್ದೇಶಕರು ಎಲ್ಲರೂ ನಮಸ್ಕಾರ ಎಲ್ಲರಿಗೂ ಸ್ನೇಹಿತರಿಗೂ ನಾನು ಫಸ್ಟ್ ಒಂದು ಮೂವಿ ಮಾಡ್ಬೇಕಂತೇಳಿ ಮುಹೂರ್ತ ಮಾಡೋಕ್ಕೆ ಮುಹೂರ್ತವೂ ಆಗಿತ್ತು ಒಂದು ಎಲ್ಲ ಆಗಿ ಏನು ಟೂ ಡೇಸ್ ತ್ರೀ ಡೇಸಿಗೆ ಹೋಗ್ಬೇಕಾದ್ರೆ ಸೊ ಒಂದು ಸಮಸ್ಯೆ ಆಗಿ ಪ್ರೊಡ್ಯೂಸರ್ ಸಮಸ್ಯೆ ಆಗಿ ಡ್ರಾಪ್ ಆಯಿತು ಡ್ರಾಪ್ ಆಗಿದ್ದಾಗ ಸೊ ಏನು ಮಾಡೋದು ಏನು ಮಾಡೋದು ಅಂತ ಕೂತಿದ್ದಾಗ ಸಾರು ನಾವು ದಿನ ಒಂಥರ ಸ್ಕೂಲಿಗೆ ಹೋದಾಗ ಮೀಟ್ ಆಗ್ತೀವಲ್ಲ ಆ ಥರ ಕಾಫಿ ಹೋಟ್ಲಿಗೆ ದಿನ ಕಾಫಿ ಕುಡಿಯೋಕ್ಕೆ ಹೋಗ್ತಿದ್ದು ಸೊ ಅಲ್ಲಿ ಒಂದು ಲೈನ್ ಹೇಳಿದರು ಕಥೆದು ಈ ಥರ ಇದೆ ಏನಾರು ಮಾಡೋಣ ನೋಡಿ ಅಂತ ಸೊ ನಾನು ಒಂದು ಟೂ ಡೇಸಲ್ಲಿ ಅದಕ್ಕೆ ಏನು ಬೇಕು ಸ್ಕ್ರೀನ್ ಪ್ಲೇ ಅಂತ ಹೇಳಿ ರೆಡಿ ಮಾಡಿದೆ ರೆಡಿ ಆದ ತಕ್ಷಣವೇ ಸರ್ರು ನಾವು ಮತ್ತೆ ಅನ್ನೋದು ಒಂದು ಇನ್ನೊಂದು ದಿನದಲ್ಲಿ ಡೈಲಾಗು ಕಂಪ್ಲೀಟ್ ಮಾಡೋದು ಶೂಟಿಂಗ್ ನೆಕ್ಸ್ಟು ಒಂದು ವಾರಕ್ಕೆ ಹೋಗೋದು ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಡೇಸು ಶೂಟ್ ಆಗಿದೆ ನಮ್ಮದು ಎಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಆಮೇಲೆ ನಮಗೆ ಏನು ಬೇಕು ಅದನ್ನೆಲ್ಲನೂ ಮಂಜು ಮನವಾಸೆ ಸರ್ ಅದು ನಾಗರಾಜ್ ಎತ್ತೂರು ಸರು ಎಲ್ಲರೂ ತುಂಬ ಸಹಕಾರ ಮಾಡಿದ್ದಾರೆ ಆಮೇಲೆ ನಮ್ಮ ಸ್ನೇಹಿತರು ಸಹ ತುಂಬ ಹೆಲ್ಪ್ ಮಾಡಿದ್ದಾರೆ ಆಮೇಲೆ ನಾಗರಾಜ್ ಅಂತ ಆಸನ ಆಸನದಲ್ಲಿ ರಿಪೋರ್ಟ್ರು ಅವರು ಮಾತ್ರ ನಮಗೆ ಆಸನದಲ್ಲಿ ಪಿ ಆರ್ ಥರ ಫುಲ್ ಎಲ್ಲ ಮ್ಯಾನೇಜರ್ ಥರ ಸಿನಿಮಾ ಮ್ಯಾನೇಜರ್ ಥರ ಏನೇನು ಬೇಕು ಎಲ್ಲ ಆನ್ ಟೈಮ್ಗೆ ನಮಗೆ ವ್ಯವಸ್ಥೆ ಮಾಡಿಕೊಟ್ರು ಬಟ್ ತುಂಬ ಅವರಿಂದ ತುಂಬ ಯೂಸ್ಫುಲ್ ಆಗಿದೆ ಏನಂದರೆ ಶೂಟಿಂಗ್ನ ಫಾರ್ಟಿ ಫೈವ್ ಡೇಸ್ ಆಯಿತು ತುಂಬ ಶೂಟಿಂಗ್ನಲ್ಲಿ ನಮಗೆ ಹೇಳ್ಬೇಕು ಅಂದರೆ ಮಳೆ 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 ನಾವು ಕ್ಯಾಮ್ರ ಇಟ್ಟರು ಮುಂಗಾರು ಮಳೆಗಿಂತ ಮುಂಗಾರು ಮಳೆ ಹಾ ಯಾವತ್ತಂದರೆ ದೀಪಾವಳಿ ಸಹ ಆಮೇಲೆ ಮಾರ್ಚ್ ಅಲ್ಲಿ ಕ್ಯಾಮ್ರಾ ಇಟ್ರು ಸಹ ಕ್ಯಾಮ್ರಾ ಇನ್ನೇನು ಪೂಜೆ ಮಾಡಬೇಕು ಮಳೆ ಬರೋದು ಹೆಂಗಿದ್ರೆ ಫಾರ್ಟಿ ಫೈವ್ ಡೇಸಲ್ಲಿ ಫಾರ್ಟಿ ಫೈವ್ ಅಲ್ಲಿ ಮಳೆ ಬಂದಿದೆ ಇಂಡೋರ್ ಔಟ್ಡೋರ್ ಏನಾಗಲಿ ಕೆಲವು ಸೀನ್ಗಳು ನಮ್ಮದು ರಿಯಲಾಗಿ ಮಳೆಲೇ ಶೂಟ್ ಆಗಿದೆ ಅದೊಂದು ಅದ್ಭುತ ಎಕ್ಸ್ಪೀರಿಯೆನ್ಸು ಆಮೇಲೆ ಕಾರವಾರ ಮಡಿಕೇರಿ ಸಕಲೇಶ್ಪುರ ಹಾಸನ್ನು ಬೆಂಗಳೂರು ಇಷ್ಟು ಕಡೆ ಶೂಟ್ ಮಾಡಿದ್ದೀವಿ ಎಲ್ಲರೂ ತುಂಬ ಚೆನ್ನಾಗಿ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ನಮ್ಮ ಹೀರೋ ಆಗಿರ್ಬೋದು ಮತ್ತು ಹೀರೋಯಿನ್ ಆಗಿರ್ಬೋದು ಇನ್ನು ಸಪೋರ್ಟಿಂಗ್ ಕ್ಯಾರೆಕ್ಟರ್ಗಳು ಇನ್ನು ಬಾಲು ಅಂತ ಇದ್ದಾರೆ ಮತ್ತು ನಾಗರಾಜ್ ಅವರು ಇದ್ದಾರೆ ಭಾರತೀಶ್ ಅಂತ ಇದ್ದಾರೆ ಅವರೆಲ್ಲ ತುಂಬ ಚೆನ್ನಾಗಿ ಅದ್ಭುತವಾಗಿ ನಾವು ಅಂದರೆ ಸಿನಿಮಾಗೆ ಹೋಗಕ್ಕಿಂತ ಬಿಫೋರೇ ಒಂದು ತ್ರೀ ಫೋರ್ ಡೇಸ್ ರಿಹರ್ಸಲ್ ಅಂದರೆ ಕಂಟಿನ್ಯೂ ನಾಟಕಕ್ಕೆ ಹೆಂಗೆ ರಿಹರ್ಸಲ್ ಮಾಡಿ ಪ್ರಾಕ್ಟೀಸ್ಗೆ ಹೋಗ್ತಾರೆ ಆ ಥರ ರಿಹರ್ಸಲ್ ಮಾಡ್ಕೊಂಡು ಹೋದು ಹಗಲು ರಾತ್ರಿಯಿಂದಾಗೆ ಎಲ್ಲ ಟೀಮ್ ಸಮೇತ ಶೂಟಿಂಗ್ ಮಾಡಿದ್ವಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ ಪ್ರೊಡ್ಯೂಸರು ಅವರು ಸಹ ತುಂಬ ಸಹಕಾರ ಮಾಡಿದ್ದಾರೆ ಅದರಿಂದ ಇದು ಲೇಟ್ ಏನಂದರೆ ತುಂಬ ಟೆಕ್ನಿಕಲ್ ಇಲ್ಲಿ ಬೆಂಗಳೂರಲ್ಲಿ ಒಳ್ಳೆ ಪರ್ಸನ್ ಅಂದ್ಕೊಂಡು ಹೋಗಿ ನಾವು ಎಡಬಿದ್ದೆ ಅಷ್ಟೇ ಅದು ಬಿಟ್ರೆ ಇನ್ನೇನಿಲ್ಲ ಸಿನಿಮಾ ತಂಡದಿಂದ ಸಿನಿಮಾ ಐದು ತಿಂಗಳಿಗೆ ಮುಗಿಯ ಅಂತ ಕೆಲಸ ಯಾವುದೇ ಸಿನಿಮಾದ್ರೂ ಬೇಗ ಮುಗಿಸ್ಬೋದು ಅನ್ನೋದು ಅದರಿಂದ ಗೊತ್ತಾಗುತ್ತೆ ಟೆಕ್ನಿಕಲ್ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ನಮ್ಮಿಂದ ಲೇಟ್ ಆಯ್ತಷ್ಟೆ ಮಳೆಗೆ ಸಂಬಂಧಪಟ್ಟಂಗೆ ಅದು ಒಂದು ಸುದ್ದಿ ವಿಷಯ ಕಲ್ಯಿದ್ರು ಒಂದು ತಮಾಷೆ ಏನಂದ್ರೆ ಸರ್ ಮೊದಲನೇ ದಿನ ನಾವು ಸಿನಿಮಾ ಶೂಟಿಂಗ್ ಶುರು ಮಾಡಬೇಕು ಬೆಳಗ್ಗೆ ಆರು ಗಂಟೆಗೆ ಒಂದು ಹಕೋಡ್ ಬರುತ್ತೆ ಆ ಕಡೆ ಈ ಕಡೆ ಎರಡು ಹೇಮಾವತಿ ನದಿ ನಾಲೆ ಹೋಗುತ್ತೆ ಮಧ್ಯದ ಜಾಗದಲ್ಲಿ ಕೊಲೆ ಆಗಿರೋ ಜಾಗ ಅದನ್ನು ಸೆಲೆಕ್ಟ್ ಮಾಡಿ ಬಂದಿದ್ವಿ ಸಂಜೆ ಮಳೆ ಸ್ಟಾರ್ಟ್ ಆಯಿತು ನಾವು ಇಡೀ ರಾತ್ರಿ ಅವತ್ತು ನಿದ್ದೆ ಮಾಡಿಲ್ಲ ಬೆಳಗ್ಗೆಗೆ ಇದು ಮಾಡಬೇಕು ಇವರು ಡೈರೆಕ್ಟ್ರು ನಾನು ಫೋನ್ ಮಾಡ್ಕೊಳ್ಳೋದು ಫೋನ್ ಮಾಡೋದು ಎರಡು ಗಂಟೆ ಮೂರು ಗಂಟೆ ನಾಲ್ಕು ಇವರು ಐದೂವರೆಗೆ ಸ್ಪಾಟಿಗೆ ಹೋಗಿ ನೋಡಿದರು ಸರ್ ಸಿಕ್ಕಾಪಟ್ಟೆ ಮಳೆ ಬಂದು ಮಣ್ಣು ಬಂದು ಎಲ್ಲ ಕೊಚ್ಚೋಗಿಬಿಟ್ಟಿದೆ ಸರ್ ಇಲ್ಲಿ ಕ್ಯಾಮ್ರಾನು ಇಡೋಕ್ಕೆ ಜಾಗ ನಿಲ್ದಂಗೆ ಆಗಿದೆ ಅಂತ ಸರಿ ಅವತ್ತು ಒಂಬತ್ತು ಹತ್ತು ಗಂಟೆ ತನಕ ವೆಯ್ಟ್ ಮಾಡಿ ಆಮೇಲೆ ಮಳೆ ಸ್ವಲ್ಪ ಕಡಿಮೆ ಆದಮೇಲೆ ಇಂಡೋರ್ ಶೂಟಿಂಗ್ ಮಾಡ್ಕೊಳ್ಳೋಣ ಅಂತ ಹನ್ನೊಂದು ಗಂಟೆ ಮೇಲೆ ಶೂಟ್ ಮಾಡಿದ್ರು ಆನಂತರೂ ಪ್ರತಿ ಸಾರಿನೂ ಶೂಟಿಂಗ್ ದಿನ ಮಳೆ ಇಲ್ಲದೆ ಇದ್ದಿದ್ದಂಥ ದಿನವೇ ಭಾಳ ಕಡಿಮೆ ಅದರಿಂದಾಗಿ ಸುಮಾರು ನಮ್ಗೆ ಹತ್ತು ಹದಿನೈದು ದಿನದಷ್ಟು ವೇಸ್ಟ್ ಆಯಿತು ಆಮೇಲೆ ನೆಕ್ಸ್ಟು ದೀಪಾವಳಿ ಸಮಯದಲ್ಲಿ ರಾತ್ರಿ ಸೀನ್ಗಳನ್ನ ಶೂಟ್ ಮಾಡೋಣ ಅಂತೇಳಿ ಹೇಳಿ ಪ್ಲಾನ್ ಮಾಡ್ಕೊಂಡು ಯೂನಿಟ್ ಎಲ್ಲ ಕರ್ಸಾಯ್ತು ನಾವು ಕ್ಯಾಮ್ರಾ ತೆಗೆದು ಇಟ್ಟರೆ ಮಳೆ ಸ್ಟಾರ್ಟ್ ಆಗ್ಬಿಡೋದು ಅದು ನಮ್ಮ ಹಾಸನ ಬದ್ದು ದರ್ಶನ ಟೈಮಲ್ಲಿ ಅದೊಂದು ಪ್ರತಿದಿನ ಇದೆ ಹಾಸನಂಬ ದರ್ಶನ ಸಮಯದಲ್ಲಿ ಮಳೆ ಬರುತ್ತೆ ಅಂತ ಆವಾಗಲೂ ಏಳೆಂಟು ದಿನ ಕಂಟಿನ್ಯೂಸ್ ಆಗಿ ಮಳೆ ಬಂತು ನಾವು ರಾತ್ರಿ ಎರಡು ಗಂಟೆ ತನಕ ಕಾಯ್ದು ಆನಂತರೂ ಶೂಟ್ ಮಾಡಿದ್ದು ದಿನಗಳೆಲ್ಲ ಇದೆ ಸರ್ ಅಷ್ಟು ಕೊನೆಗೆ ಒಂದಿನದ್ದು ಒಂದೇ ಒಂದ್ ಶೂಟ್ ಬಾಕಿ ಇತ್ತು ನಾವು ನವಂಬರಲ್ಲಿ ಅಲ್ಲಿ ಮಾಡಿದ್ದು ಆ ಪ್ಯಾಚಪ್ ಇದಕ್ಕೆ ಅಂತೇಳಿ ಮಾರ್ಚ್ ಇಪ್ಪತ್ತ ಎರಡನೇ ತಾರೀಕು ಒಂದು ರೆಸಾರ್ಟ್ ಅಲ್ಲಿ ಹಾಸನಲ್ಲಿ ಪವನ್ಪದ ರೆಸಾರ್ಟ್ ಅಂದಿದೆ ನಾವು ನವಂಬರ್ ಇಂದ ಮಳೆನೇ ಇಲ್ಲ ಸರ್ ಪೂರ್ತಿಯಾಗಿ ಟೂ ತೌಸಂಡ್ ಟ್ವೆಂಟಿ ಟೂ ನವಂಬರ್ ಇಂದ ಮಾರ್ಚ್ ಟೂ ತೌಸಂಡ್ ಟ್ವೆಂಟಿ ತ್ರೀ ತನಕ ಮಳೆನೇ ಇಲ್ಲ ಒಂದು ಹನಿನೂ ಮಳೆ ಬಿದ್ದಿಲ್ಲ ಅವತ್ತು ನಾವು ಕ್ಯಾಮ್ರಾನ ಆಚೆ ತೆಗೆದು ಕ್ಯಾಮ್ರಾ ಇಟ್ಟು ಅದಕ್ಕೆ ಕರ್ಪೂರ ಹಚ್ಚಿ ಕಾಯಿ ಒಡೆದಿದ್ದಾಗೆ ಗುಡುಗು ಸಿಡ್ಲು ಸಹಿತ ಮಳೆ ನಾನು ಅದಕ್ಕೆ ಎಲ್ಲರೂ ಬರ ಬಂದಿದ್ರೆ ಅಲ್ಲಿಗೆ ನಮ್ಮನ್ನು ಕೆಲಸಕ್ಕೆ ಅಲ್ಲಿ ಕ್ಯಾಮ್ರಾ ಜೊತೆ ಮಳೆ ಬಂದ್ಬಿಡುತ್ತೆ ಅಂತ ಇದು ಸುದ್ದಿ ವಿಷಯ ಕಾಲದಲ್ಲಿ ಇದೊಂದು ನಮ್ಮ ಎಕ್ಸ್ಪೀರಿಯೆನ್ಸು ಶೇರ್ ಮಾಡಿದ್ವಿ ಸರ್ ಥ್ಯಾಂಕ್ ಯು ಚೇತನ್ ಸುರೇಶ್ ಪಾಂಡೆ ಜೊತೆ ಎಲ್ಲ ವರ್ಕ್ ಮಾಡಿದ್ದಲ್ಲ ಸೊ ಒನ್ ಆರ್ ಟೂ ಎಕ್ಸ್ಪೀರಿಯನ್ಸ್ ಆಕ್ಟರ್ಸ್ ಅಂತವ್ರೆಲ್ಲ ಇಲ್ಲ ನಮಗೆ ಏನಂದ್ರೆ ಈ ಕತೆಗೆ ಆ ರೇಂಜಿಗೆ ಸ್ಟಾರ್ ಕಾಸ್ಟ್ ಹೊಸಬ್ರನ್ನೇ ನಾವು ಇದು ಮಾಡಬೇಕು ಅನ್ನೋದು ಮೈಂಡಲ್ಲಿ ಇತ್ತು ಈ ಕತೆ ಕ್ರೈಮ್ ಆಗಿರೋದ್ರಿಂದ ಯಾರು ಸ್ಟಾರ್ ಹೇಳಿದ್ರು ಸೊ ನಮ್ಮ ಹೊಸಬ್ರದ್ದು ಏನಾದ್ರು ಕಂಟೆಂಟ್ ಹೊಸದಾಗಿ ಮೆಸೇಜ್ ಇಲ್ಲ ಅಂತ ತೋರಿಸ್ಬೇಕು ಅನ್ನೋದು ನಮ್ಮ ಥಾಟ್ ಇತ್ತು ಪ್ರೊಡ್ಯೂಸರ್ ನಾವು ಡಿಸ್ಕಸ್ ಮಾಡಿ ನಾವು ಮೈಂಡಲ್ಲಿ ಯಾರು ಆರ್ಟಿಸ್ಟ್ ತಲೆಲ್ಲೆಲ್ಲ ನೋಡ್ಬೋದು ಯೋಚನೆ ಮಾಡಿದ್ವಿ ಸೊ ಆಮೇಲೆ ನಾವೇ ಡಿಸೈಡ್ ಮಾಡ್ಕೊಂಡಿಲ್ಲ ಹೊಸೊಬ್ರಿಗೆ ಯಾರೋ ಒಬ್ರಿಗೆ ಸೊ ಹೇಗೆ ನಮಗೆ ಎಲ್ಲ ಆಗ್ತೀರಿ ಅಂದ್ರೆ ಹೊಸೊಬ್ರಿಂದ ಏನಾರು ಆಗಲಿ ಚಲಿತ ರಾಜ ಎರಡು ಅದಾದ್ಮೇಲೆ ನಾನು ಕಲರ್ಸಲ್ಲಿ ಚಾನಲಿಗೆ ಜಂಪ್ ಆಗಿಬಿಟ್ಟೆ ಸೀರಿಯಲ್ ತುಂಬ ಜಾಸ್ತಿ ಮಾಡಿ ಆಮೇಲೆ ಚಾನಲ್ ಇದೆ ಕಲರ್ಸ್ ಜೀ ವರ್ಕ್ ಮಾಡಿದೆ ಕಲರ್ಸ್ ವರ್ಕ್ ಮಾಡಿದೆ ಸೊ ಅಲ್ಲಿಂದ ಅದು ಮುಗಿದ ಮೇಲೆ ಕೊರೋನಾ ಆದ್ಮೇಲೆ ಸಿನಿಮಾ ನೋಡ್ಬೇಕು ಅಂದ್ಕೊಂಡು ಮೂರ್ತ ಎಲ್ಲ ಆಯ್ತು ಆಯಿತು ಸಿನಿಮಾ ಮೂರ್ತ ಎಲ್ಲ ಆದ್ಮೇಲೆ ಹಾಗೆ ಕೊರೋನಾ ಬಂದು ಒಂದಲೆ ಎರಡಲೆ ಮೂರು ಅಂತ ಹೋಗ್ತಾ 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 ಹಾಗೆ ಕ್ಯಾಪಿ ಕ್ಯಾಪಾಗಿ ಸಿನಿಮಾ ನಿಂತೋದು ಸೊ ನೆಕ್ಸ್ಟ್ ಏನು ನಾವು ಡೈಲಿ ಒಂಥರ ಕ್ಲಾಸ್ ಮೇಟ್ ಕಾಫಿ ಡೈಲಿ ಕಾಫಿ ಅದೊಂಥರ ಸಿರಪ್ ನಮಗೆ ತಾನಿ ತಾನೀಗ್ ತುಂಬ ಇಷ್ಟೇ ಕುಡಿತಿದ್ರು ಸಂಜೆ ಒಟ್ಟಿಗೆ ಭೇಟಿ ಆಗ್ಬೇಕು ಮಾತಾಡಬೇಕು ಸಿನಿಮಾ ಬರೀ ಮಾತಾಡಿದರೆ ಸಿನಿಮಾ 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 ಆವಾಗ ಕತೆ ಒಂದು ಲೈನ್ ಹೇಳಿದ್ದಾಗ ನಾನು ಅದ್ರ ಮೇಲೆ ಸ್ಕ್ರೀನ್ ಪ್ಲೇ ಮಾಡಿಕೊಂಡು ಸಿನಿಮಾ ಮಾಡಿದ್ದೆ ಮಾತಾಡ್ತಿದ್ವಿ ಸರ್ ನೋಡೋಣ ಎಲ್ಲ ಬಾಂಬೆ ಬಾಂಬೆ ಸರ್ ಈಗ ನೀವು ನಾವೆಲ್ಲ ಒಂದು ರೌಂಡ್ ದಿನ ಕೆಲಸ ಮುಗಿದ್ಮೇಲೆ ನಾವೇನ್ ಮಾಡ್ತೀವಿ ಎಲ್ಲ ಒಟ್ಟಿಗೆ ಗುಂಪು ಹಾಕೊಂಡು ಕಾಫಿ ಈ ಡೆಡ್ ಲೈನ್ ತನಕ ವೆಯ್ಟ್ ಮಾಡಿ ಆಮೇಲೆ ಆಫೀಸಿಗೆ ಬಿಗಾಕು ಇದು ಮಾಡ್ತೀವಲ್ಲ ನಮ್ಗೆ ಹೆಂಗಂದ್ರೆ ಹಾಸನಲ್ಲಿ ನಮ್ಮ ಕೆಲವು ಡಾಕ್ಟರ್ಸ್ ಕೆಲವು ಪೊಲೀಸ್ ಆಫೀಸರ್ಸು ಲಾಯರ್ಸು ಹಿಂಗೆ ಎಲ್ಲರೂ ಅಲ್ಲಿ ಒಂದು ಮಲ್ಲಿಗೆ ಹೋಟೆಲ್ ಅಂತಿದೆ ಈವ್ನಿಂಗ್ ಆದರೆ ಅಲ್ಲಿ ಒಂದು ಐದಾರು ಟೀಮ್ಗಳು ನಮ್ಮ ಥರದೇ ಬರದೆ ಸರ್ ಎಲ್ಲ ಒಟ್ಟಿಗೆ ಸೇರಿ ಒಂದು ಒಂದೂವರೆ ಗಂಟೆ ಅಲ್ಲಿ ಭರ್ಜರಿ ಹರಟೆ ಇರುತ್ತೆ ಅಲ್ಲಿ ಮಾತಾಡ್ಕೊಂಡು ಕಾಫಿ ಕುಡ್ಕೊಂಡು ರಾತ್ರಿ ಎಂಟೂವರೆ ಹಂಗೆ ಎಲ್ಲರೂ ಅಲ್ಲಿಂದ ಡಿಸ್ಪರ್ಸ್ ಆಗ್ತೀವಿ ಕಿರಣ್ ಅವರು ನಮ್ಮ ಶಾರ್ಟ್ ಮೂವಿಯಿಂದಾಗಿ ಆ ನಮ್ಮ ಪರಿಧಿ ಒಳಗಡೆ ಬಂದವರು ಅವರಿಗೆ ಬಂದರೆ ದಿನ ಬೆಳಗ್ಗೆಯಿಂದ ಆಯಿತು ನಾವು ಅಲ್ಲಿ ಹೋಗ್ತೀವಿ ಇಲ್ಲಿ ಹೋಗ್ತೀವಿ ಅಲ್ಲಿ ತನಕ ಅವ್ರು ಹೆಂಗೋ ಸಂಜೆ ತನಕ ಟೈಮ್ ಆಫ್ ಮಾಡ್ಕೊಂಡು ಬರೋರು ಮತ್ತೆ ಒಟ್ಟಿಗೆ ಸೇರ್ಕೊಂಡ್ರೆ ಮತ್ತೆ ರಾತ್ರಿ ತನಕ ಜೊತೆಲಿರ್ತರು ಆಮೇಲೆ ಇನ್ನೊಂದು ಆಬ್ವಿಯಸ್ಲಿ ನಮಗೆ ಪಾಲಿಟಿಕ್ಸು ಸಿನ್ಮಾ ಎರಡೇ ಮಾತಾಡೋದು ನಾವು ಅದ್ರ ಬಗ್ಗೆನೇ ಮಾತಾಡ್ತಾ ಮಾತಾಡ್ತಾ ಇದ್ದಾಗ ಈಗ ಯಾರಾಗ್ಲಿ ನಮ್ಮ ಜೊತೆಲಿದ್ದಾಗ ಈ ಬಾಂಧವ್ಯ ಜಾಸ್ತಿ ಬೆಳೀತಲ್ಲ ನಮಗೆ ಸ್ವಲ್ಪ ಸ್ನೇಹದ ವಲಯ ಜಾಸ್ತಿ ಸರ್ ಈಗ ನಮಗೆ ಅರವತ್ತು ವರ್ಷ ಎಪ್ಪತ್ತು ವರ್ಷದ್ದು ಮುದುಕೂರು ಟೀಮ್ ಜೊತೆ ನಮ್ಮ ಟೀಮ್ ಜೊತೆ ಫ್ರೆಂಡ್ಶಿಪ್ ಅವರು ನಮಗೂ ನಾವು ಬರಲಿಲ್ಲ ಅಂತ ಹೇಳಿ ಅವ್ರು ಕಾಯ್ತಾ ಕೂತಿರ್ತಾರೆ ಕಾಫಿ ಆರ್ಡರ್ ಮಾಡ್ದೇನೆ ಆ ಥರದ್ದು ಇದ್ದರೆ ಇವರು ಒಬ್ರು ಬಂದು ನಮ್ಮ ಜೊತೆ ಸೇರ್ಕೊಂಡ್ರು ಹಾಗೆ ಬಾಂಡಿಂಗ್ ಆಯ್ತು ಇವ್ರು ಸಿನಿಮಾ ಡ್ರಾಪ್ ಮಾಡೋದಾಗ ಇವ್ರಿಗೆ ಎಷ್ಟು ಬೇಜಾರಾಯ್ತು ನಮಗೂ ಅಷ್ಟೇ ಬೇಜಾರಾಯ್ತು ಯಾಕಂದ್ರೆ ಅದ್ರಲ್ಲಿ ನನಗೂ ಬೇರೆ ಪಾತ್ರ ಬೇರೆ ಕೊಟ್ಬಿಟ್ಟಿದ್ರು ಅವ್ರು ತಪ್ಪಾಯ್ತು ಅಂತ ಹಾಗಾಗಿ ಇಲ್ಲ ಸ್ನೇಹಿತರು ಸ್ನೇಹಿತರು ಬೆಂಬಲಕ್ಕೆ ನಿಲ್ಬೇಕು ಅನ್ನೋ ಒಂದು ಉದ್ದೇಶನೂ ಇಟ್ಕೊಂಡು ನಾವು ಹಾಗೆ ರಿಲೀರ್ ಆಗಿ ಸಿನಿಮಾ ಶುರು ಮಾಡಿದ್ದು ಸರ್ ಆಮೇಲೆ ಇದ್ರಲ್ಲಿ ನಮ್ಮ ಇದರಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಸರ್ ನಮ್ಮ ಸಿನಿಮಾನ ಆ ತುಂಬಾ ಸಿನಿಮಾ ರೀತಿ ಫೀಲ್ ಬರೋ ತರ ಮಾಡಿದ್ರು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸರ್ ವಿಶಾಖ್ ನಾಗ್ಲಾಪುರ್ ಅವರು ತುಂಬಾ ಯಂಗ್ ಟ್ಯಾಲೆಂಟೆಡ್ ನನಗೆ ವಿಶ್ವಾಸ ಇದೆ ಅವರು ಮುಂದೆ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಆಸ್ತಿ ಆಗ್ತಾರೆ ಮ್ಯೂಸಿಕಲ್ಲಿ ಅಂತ ನಮ್ದು ಒಂದು ಶಾರ್ಟ್ ಮೂವಿ ಮಾಡಿದ್ವಿ ಅದು ಇಪ್ಪತ್ತ್ ಮೂರು ನಿಮಿಷದ್ದು ಅದಕ್ಕೇನೆ ಅವ್ರು ಎರಡು ಹಾಡು ಮಾಡ್ಕೊಟ್ಟಿದ್ರು ಪ್ರತಿಫಲಾಪೇಕ್ಷೆ ಇಲ್ಲದೆ ಶಾರ್ಟ್ ಮೂವಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಸರ್ ಆಮೇಲೆ ನಾವು ಇಷ್ಟು ಚೆನ್ನಾಗಿ ಸಿನ್ಮಾ ಹಾಡ್ತಾರನೇ ಮಾಡ್ಕೊಟ್ಬಿಟ್ರಲ್ಲ ಇವರು ಅಂತ ಆಮೇಲೆ ಈಗ ನಾವು ಈ ಸಿನಿಮಾ ಮಾಡಿದಾಗ ಪ್ರಾರಂಭದಲ್ಲಿ ಆ್ಯಕ್ಚುಲಿ ಹಾಡು ಇರಲಿಲ್ಲ ಹಾಡಬೇಡ ಹಾಗೆ ಮಾಡ್ಬೇಡ ನ ಟ್ರೈಮ್ ಇದಲ್ವ ಅಂತ ಕೊನೆಗೆ ಅವರು ಎರಡು ಟ್ಯೂನ್ಗಳು ಕಳಿಸ್ಕೊಟ್ರು ಈಗ ತುಂಬ ಚೆನ್ನಾಗಿದೆಯಲ್ವಾ ಇದು ಹಾಡು ಇರಲಿ ಒಂದು ಹೀರೋ ಹೀರೋಯಿನ್ಗೆ ಇಂಟಿಮೇಷನ್ ಬೆಳೆಯೋದಕ್ಕೊಂದು ಬೇಕಲ್ಲ ಅಂತೇಳಿ ಬೇಮಾಕ್ತೀವಿ ಬೇಮ್ ಹಾಕ್ತೀವಿ ಹಾಡು ಸ ಸೇರಿಸಿದ್ವಿ ಆ ನಂತರ ಅದಾದಮೇಲೆ ಪ್ರಮೋಷನ್ ಸಾಂಗ್ ಒಂದು ಮಾಡಬೇಕಂತ ಅದು ತುಂಬ ಚೆನ್ನಾಗಿ ನಾ ನಾವು ನಮ್ಮ ಹಾಡು ಅಂತಲ್ಲ ನಮಗೆ ಅದು ಗುಂದು ತರ ಮಾಡಿದ್ರು ಆಮೇಲೆ ಒಂದು ಬಿಟ್ಟು ವಿಶ್ವಾಸ ಅಂತ ಇವ್ರ ಫ್ರೆಂಡ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡಿದ್ರು ಅವ್ರು ಮಾಡಿದ್ರು ಹಾಗಾಗಿ ನಮ್ಮ ಸಿನಿಮಾದಲ್ಲಿ ಒಟ್ಟು ಮೂರು ಆಯ್ತು ಸರ್ ವಿಶಾಖ್ ನಾಗ್ಲಪುರ ಅವರು ನಮ್ಮ ಸಿನಿಮಾನ ಇವತ್ತು ಯಾರು ನೋಡಿದಾಗ ಎಲ್ಲ ಪೂರ್ತಿಯಾಗಿ ಹೊಸ ಆ ಫೀಲ್ ಆ ಸಿನಿಮಾ ಕಂಟೆಂಟ್ ಆಗಿ ನೋಡ್ಕೊಂಡು ಹೋಗೋಕೆ ಸಾಧ್ಯ ಆಗಿದೆ ಅಂದರೆ ಅದಕ್ಕೆ ನಮ್ಮ ವಿಶಾಖ್ ನಾಗ್ಲಪುರ ಅವರು ಮುಖ್ಯವಾದ ಕಾರಣ ಸರ್ ಬಗ್ಗೆ ಹೇಳಿ ಎಲ್ರಿಗೂ ನಮಸ್ಕಾರ ಈಗಾಗಲೇ ದಿ ಟೀಸರ್ ರಿಲೀಸ್ ಆಗಿದೆ ಈ ಸಿನಿಮಾದಲ್ಲಿ ನಾನು ನಾಯಕ ನಟನಾಗಿ ನಮ್ಮ ಕಿರಣ್ ಸರ್ಗೆ ಮಂಜು ಸರ್ಗೆ ತುಂಬಾ ಧನ್ಯವಾದಗಳು ತುಂಬಾ ಚೆನ್ನಾಗಿ ಮಾಡಿದ್ದೀನಿ ನಾನು ಹೊಸ ಪ್ರತಿಭೆ ಎಲ್ಲ ನೋಡಿ ಹಾರೈಸಬೇಕು ಅಂತ ಹೀರೋ ಹೀರೋ ಆಗಿ ಮಾಡಿದೀನಿ ಕಾಫಿ ಡೇ ಅಲ್ಲಿ ಒಬ್ಬ ಓನರ್ ಆಗಿ ಕೆಲಸ ಮಾಡ್ತಾ ಇರ್ತೀನಿ ಒಂದು ಗುಂಪೆ ಇರುತ್ತೆ ನಮ್ಮ ಫ್ರೆಂಡ್ಸ್ ಒಂದು ನಾಲ್ಕು ಜನ ಇರ್ತಾರೆ ಕ್ರೈಮ್ ಸಿನಿಮಾದಲ್ಲಿ ಆಯ್ತು ಫುಲ್ ಕಥೆ ಹೇಳ್ಬಿಡಿ ಪಾತ್ರ ಇದೀ ಸಾಕು ಒಬ್ಬ ಕಾಫಿ ಡೇ ಅಲ್ಲಿ ಓನರ್ ಆಗಿ ಕೆಲಸ ಮಾಡ್ತಾ ಇರ್ತೀನಿ ನಟರಾಜ್ ಸರ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕೆಲಸ ಮಾಡಿದ್ದೀರಾ ಈ ಸಿನಿಮಾದಲ್ಲಿ ಎಲ್ರಿಗೂ ನಮಸ್ಕಾರ ನಮ್ಮ ಮಂಜು ಸರ್ ಮತ್ತು ಕಿರಣ್ ಸರ್ ಹೇಳ್ದಂಗೆ ನಾವು ಹಿಂದೆ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ದು ಭಾಳ ಅದ್ಧೂರಿಯಾಗೇ ಮುಹೂರ್ತ ಎಲ್ಲ ಮಾಡಿದ್ದು ಡಾಕ್ಟರ್ ಧನಂಜಯ ಅವರು ಆಸ್ನಕ್ಕೆ ಬಂದು ಆ ಮುಹೂರ್ತದಲ್ಲಿ ಪಾಲ್ಗೊಂಡಿದ್ದರು ಭಾಳ ಖುಷಿಯಾಗಿತ್ತು ಆದರೆ ಜನರಿಗೆ ಹೀಗೆ ನಮ್ಮ ಮುಖ್ಯ ನಿರ್ಮಾಪಕರು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ಹಿಂದೆ ಸರ್ ಆ ಥರದಲ್ಲಿ ಕಿರಣ್ಗೆ ಭಾಳ ಬೇಜಾರಾಯಿತು ಅಂದರೆ ಅದಕ್ಕೆ ಸುಮಾರು ಎರಡು ಮೂರು ತಿಂಗಳು ಅವರು ಕಷ್ಟಪಟ್ಟಿದ್ದರು ಒಂದು ಸಿನಿಮಾ ಚಿತ್ರಕಲೆ ಈ ಥರದ್ದೆಲ್ಲ ಲೊಕೇಶನ್ ನೋಡೋದಕ್ಕೆ ಈ ಥರದ್ದೆಲ್ಲ ಒಂದು ಮೂರು ತಿಂಗಳು ಓಡಾಡಿತ್ತು ಅವ್ರಿಗೆ ಎಷ್ಟು ದುಃಖ ಆಗಿದ್ದಂದರೆ ಅಥವಾ ಬ ನಮಗೆ ಭಾಳ ಬೇಜಾರಾಯಿತು ಆ ಸಮಯದಲ್ಲಿ ನಮ್ಮ ಮಂಜು ಸರ್ ಮತ್ತು ನಾಗರಾಜ್ ಎತ್ತು ಸರ್ ಒಂದು ಕಡೆ ಕೂತು ಈ ಥರ ಕೈ ಬಿಡೋದು ಬೇಡ ಏನಾದರೂ ಮಾಡಿ ಇದೇ ಟೀಮ್ ಇಟ್ಕೊಂಡು ಇನ್ನೊಂದು ಸಿನಿಮಾ ಶುರು ಮಾಡೋಣ ಏನ್ ಹೇಳ್ತೀರಾ ಸರಿ ಸರ್ ಅದು ನಾವು ಜೊತೆ ಇರ್ತೀವಿ ಸರ್ ಅಂತ ಆಗ ಶುರುವಾಗಿದ್ದು ಇದು ಡಾರ್ಕ್ ವೆಬ್ ಸಿನಿಮಾ ಭಾಳ ಚೆನ್ನಾಗಿ ಮೂಡ್ ಬಂದಿದೆ ಈ ಸಿನಿಮಾ ನೋಡ್ತಾ ಇದ್ರೆ ನಾನಲ್ಲಿ ಭಾಗವಹಿಸಿದ್ದ ಯಾರು ಅಂತ ಅನ್ಸೋದೇ ಇಲ್ಲ ಅಷ್ಟು ಉತ್ತಮವಾಗಿ ಅಭಿನಯಿಸಿದ್ದಾರೆ ತುಂಬಾ ಚೆನ್ನಾಗಿದೆ ಈ ಇವತ್ತಿನ ನಡೀತಾರೆ ಸಮಾಜದಲ್ಲಿ ನಡೀತಾರೆ ಕ್ರೈಮ್ಗಳು ಒಂದು ಅನೀತಿ ಅನ್ಯಾಯ ಇದರಲ್ಲೆಲ್ಲ ತೋರಿಸಿದ್ದೀವಿ ಬಿಂಬಿಸಿದೀವಿ ಮತ್ತು ಇದರಲ್ಲಿ ಒಂದು ಸಂದೇಶನೇ ಇದೆ ಸಮಾಜಕ್ಕೆ ಅಂತದ್ದೇ ಎಲ್ಲರೂ ನೋಡಿ ಈ ಸಿನಿಮಾನ ಅಂತ ಕೇಳ್ಕೊಳ್ತೇನೆ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಮೇಡಮ್ ಹೇಳಿ ಇರಲಿ ಎಲ್ಲರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಎಲ್ಲ ಹೇಳ್ದಂಗೆ ಬೇರೆ ಯಾವುದೋ ಫಿಲಮ್ ಡ್ರಾಪ್ ಔಟ್ ಆಯಿತು ಆಮೇಲೆ ನನ್ನ ಹಸ್ಬೆಂಡ್ ಮಂಜು ಬನ್ವಾಸೆ ಮತ್ತೆ ನಾಗರಾಜ್ ಹೆತ್ತೂರು ಸೇರ್ಕೊಂಡು ಕಿರಣ್ ಸರ್ಗೆ ಒಂದು ಭವಿಷ್ಯ ಕಲ್ಪಿಸಬೇಕು ಅಂತ ಹೇಳಿ ಇವರು ಆ ಸಮಯದಲ್ಲಿ ಹಾಸನಲ್ಲಿ ಒಂದು ಪ್ರತಿಷ್ಠಿತ ಪೇಪರಲ್ಲಿ ಹಾಸನ ಡಿಸ್ಟಿಕ್ಕಿಗೆ ಹೆಡ್ ಆಗಿರ್ತಕ್ಕಂತ ಕೆಲಸನ ಬಿಟ್ಟು ಸಿನಿಮಾ ರಂಗಕ್ಕೆ ಬಂದ್ರು ಅವಾಗ ಆಬ್ವಿಯಸ್ಲಿ ಒಂದು ಸೇಫ್ ಇರೋರು ಬೇಕಾದರೆ ಮನೆಯಲ್ಲಿ ಜಗಳ ಸ್ಟಾರ್ಟ್ ಆಗುತ್ತೆ ನೀವು ಯಾರನ್ನೋ ಉದ್ಧಾರ ಮಾಡೋಕ್ಕೆ ಹೋಗಿ ಈ ಕೆಲಸ ಬಿಟ್ಟಿದ್ಯಾ ನೀನು ಒಂದು ಡಿಸ್ಟಿಕ್ಕಿಗೆ ಹೆಡ್ ಆಗಿದ್ದವರು ಫಿಲ್ಮ್ ಅಂದರೆ ಸಾಮಾನ್ಯ ನಾನು ಜರ್ನಲಿಸ್ಟ್ ಆಗಿದ್ದವಳು ನನಗೆ ಗೊತ್ತು ಫಿಲ್ಮ್ ಹಿನ್ನೆಲೆ ಏನು ಎಲ್ಲ ಹಾಕಿ ಕಳ್ಕೊಂಡ್ರೆ ಮಾಡಿದ್ರೆ ಅಂತ ಫಸ್ಟ್ ನಾವು ಮನೆಯಲ್ಲಿ ಫುಲ್ ಅಪೋಸ್ ಮಾಡಿದ್ವಿ ಬಟ್ ನನ್ನ ಹಸ್ಬೆಂಡ್ ಮೇಲೆ ಒಂದ್ ನಂಬಿಕೆ ಏನಿತ್ತು ಅಂದ್ರೆ ಇವ್ರು ಆಲ್ರೆಡಿ ಒಂದು ಸೋಲು ಗೆದ್ದು ಅಂತ ಕಾದಂಬರಿ ಬರ್ತಿದಾರೆ ಮತ್ತೆ ಇವ್ರಿಗೆ ಬರವಣಿಗೆ ಮೇಲೆ ತುಂಬಾ ಹಿಡ್ತಾ ಇದೆ ಆರ್ಟಿಕಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬರೀತಾ ಇದ್ರು ಒಂದಿನ ಕೂರ್ಸ್ಕೊಂಡು ನಾನು ಕತೆ ಹೇಳಿದ್ರು ಅವಾಗ ನಾನು ಕನ್ವಿನ್ಸ್ ಆದ್ರೆ ನಾನು ಕೂಡ ಅವ್ರ ಜೊತೆ ಬೆನ್ನೆಲೆ ಬಂದು ನಿಂತೆ ಏನೋ ಒಂದು ಅಚೀವ್ಮೆಂಟ್ ಮಾಡಕ್ ಹೋಗ್ಬೇಕಂದ್ರೆ ನಾವು ಸಪೋರ್ಟ್ ಮಾಡಿದ್ರೆ ಏನಾದರೂ ಒಂದು ಸಾಧಿಸ್ತಾರೆ ಅನ್ನೋ ಒಂದು ಇದ್ರಲ್ಲಿ ಯಾವುದಕ್ಕೂ ಯೋಚನೆ ಮಾಡ್ದಾನೆ ಫಿಲಮಿಗೆ ಏನ್ಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮನೇಲೂ ಫುಲ್ ಎಲ್ಲ ಸಹಕಾರ ಕೊಟ್ಟು ಇಲ್ಲಿ ತನಕ ಬಂದಿದ್ದೀವಿ ಈ ಫಿಲ್ಮ್ ಮಾಡಬೇಕಾದ್ರೆ ಆ ಎಲ್ಲಿ ಬ್ಯಾಂಗ್ಳೂರಲ್ಲಿ ಅವ್ರೆಷ್ಟು ಸಲ ಇಲ್ಲಿಗೆ ಓಡಾಡಿದ್ದಾರೆ ಮಾಡಿದ್ದಾರೆ ಮತ್ತೆ ಒಂದ್ ಸೀನ್ಗೂ ಅವ್ರು ಕಾಂಪ್ರಮೈಸ್ ಆಗಿಲ್ಲ ಪ್ರತಿ ಸಲ ಒಂದ್ ಸೀನ್ ಬಂದ್ರು ಅದು ಎಡಿಟ್ ಆದ್ರೂ ನೋಡ್ಬಿಟ್ಟು ಕಿರಣ್ ಸರ್ಕಾರ್ ಇಲ್ಲ ಇದು ಹಿಂಗಿಲ್ಲ ಈಗ ಮಾಡಿ ಮತ್ತೆ ದುಡ್ಡು ಹಾಕಿದ್ರು ಪರವಾಗಿಲ್ಲ ಈ ತರ ಮಾಡಿ ಅಂತ ಹೇಳಿ ಅವ್ರಿಗೆ ಫುಲ್ ಎನ್ಕರೇಜ್ ಮಾಡಿ ತುಂಬ ಚೆನ್ನಾಗಿ ಬಂದಿದೆ ಸ್ಟೋರಿ ಅಷ್ಟೇ ಸ್ಟಾರ್ಟಿಂಗಿಂದ ಎಂಟು ತನಕ ತುಂಬ ಚೆನ್ನಾಗಿದೆ ತುಂಬ ಗ್ರಿಪ್ ಇದೆ ನಿಮಗೆ ಹೊಸಬ್ರ ಸಿನಿಮಾ ಅಂತ ಎಲ್ಲೋ ಅನ್ಸಲ್ಲ ಈ ಫಿಲಮ್ನ ನೀವು ನಮ್ಗೆ ಎನ್ಕರೇಜ್ ಮಾಡಿದ್ರೆ ಈ ಥರ ಹೊಸ ಹೊಸ ಪ್ರತಿಭೆಗಳು ಹೊಸ ಹೊಸ ಕತೆಗಳು ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ದಯವಿಟ್ಟು ಎಲ್ಲರೂ ಎನ್ಕರೇಜ್ ಮಾಡಿ ಹೊಸಬ್ರಿಗೆ ಅವಕಾಶ ಕೊಡಿ ಜರ್ನಲಿಸ್ಟ್ಗಳು ಇನ್ನೇನೋ ಒಂದು ಅವರು ದುಡ್ದು ಇಟ್ಟಿರೋಂತಹ ಒಂದು ದುಡ್ಡಲ್ಲಿ ಒಂದು ನಂಬಿಕೆ ಇಟ್ಟು ಒಂದು ಮೂವಿ ಮಾಡಿದೀವಿ ದಯವಿಟ್ಟು ಒಂದು ವೇದಿಕೆ ಕಲ್ಪಿಸ್ಕೊಡಿ ಎಲ್ಲರೂ ಎನ್ಕರೇಜ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಮೇಡಮ್ ನೋಡಿ ನಿಮ್ಮನ್ನು ತಂದಂಗೆ ಮಾಡಿ ಶ್ವೇತಾ ಮಂಜುನಾಥ್ ಪ್ರೆಸೆಂಟ್ಸ್ ಅಂತ ಹಾಕ್ಬಿಟ್ಟಿದ್ದಾರೆ ಪೋಸ್ಟರ್ ಅಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಮೇಘನಾ ನಾನು ಡಿಗ್ರಿ ಕಂಪ್ಲೀಟ್ ಮಾಡಿ ಬಿ ಕಾಮ್ ಮಾಡಿದ್ದೀನಿ ಆ್ಯಂಡ್ ಎಮ್ ಬಿ ಎನು ಪರ್ಸ್ಯೂ ಮಾಡ್ತಾ ಇದ್ದೀನಿ ಈಗ ಫೈನಲ್ ಇಯರ್ ಈ ದ ಡಾಕ್ ಬಂದು ನಾಯಕಿಯಾಗಿ ನನ್ನ ಪಾತ್ರ ಬಂದು ಆರ್ಕಿಟೆಕ್ಟ್ ಆಗಿ ಮಾಡಿದ್ದೀನಿ ಆಮೇಲೆ ಮಂಜು ಸರು ನಾಗರಾಜ್ ಸರು ಮತ್ತು ಕಿರಣ್ ಸರ್ಗೆ ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಹೇಳಿ ಎರಡು ಮಾತಲ್ಲಿ ಮುಗಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ನಿಮಗೂ ಕೂಡ ತುಂಬ ಒಳ್ಳೆಯದಾಗಲಿ ಈ ಸಿನಿಮಾ ಮೂಲಕ ಸರ್ ಮ್ಯೂಸಿಕ್ ಬಗ್ಗೆ ಮಂಜು ಸರ್ ಹೇಳಿದಾಗೆ ನಮಗೊಂದು ಗ್ಲಿಮ್ಸ್ ಟೀಸರ್ ಅಲ್ಲೇ ಗೊತ್ತಾಯ್ತು ಆ ಬಿ ಜಿ ಎಮ್ ಎಲ್ಲ ನೋಡಿದಾಗ ಈ ಕ್ರೈಮ್ ಸೈಬರ್ ಕ್ರೈಮ್ ಮತ್ತೆ ಥ್ರಿಲ್ಲರ್ ಏನು ಬೇಕೋ ಅದನ್ನೇ ಕೊಟ್ಟಿದ್ದೀರಾ ಜಾಸ್ತಿನೇ ಕೊಟ್ಟಿದ್ದೀರಾ ಏನು ಹೇಳ್ತೀರಾ ಸಿನಿಮಾ ಬಗ್ಗೆ ಎಲ್ಲರಿಗೂ ನಮಸ್ಕಾರ ನಾನು ವಿಶಾಖ್ ನಾಗಲಾಪುರ ಅಂತ ತುಂಬಾ ಹೇಳಿದ್ರು ಅಷ್ಟೆಲ್ಲ ಏನೂ ಇಲ್ಲ ಈ ಚಿತ್ರಕ್ಕೆ ಆ್ಯಕ್ಚುಲಿ ನಾನು ಹಾಡುಗಳನ್ನು ನಾನು ಮಾಡಿರೋದು ಅಂದರೆ ಸಂಗೀತ ನಾನು ಮಾಡಿರೋದು ಬ್ಯಾಗ್ರೌಂಡ್ ಸ್ಕೋರ್ ಬಂದು ವಿಶ್ವಾಸ್ ಕೌಶಿಕ್ ಅಂತ ಅವ್ರು ಮಾಡಿರೋದು ಸೊ ಈ ಟೀಸರಲ್ಲಿ ಅವರ ಕೆಲಸ ಇದೆ ಸೊ ಹಾಡುಗಳು ನೀವು ಇನ್ನು ಕೇಳಿದ ಮೇಲೆ ನಾನು ಮಾತಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಚಿತ್ರದಲ್ಲಿ ಎರಡು ಹಾಡುಗಳಿದೆ ಒಂದು ರೊಮ್ಯಾಂಟಿಕ್ ಸಾಂಗ್ ಇದೆ ಮತ್ತೊಂದು ಈ ಚಿತ್ರದ ಟೈಟಲ್ ಟ್ರ್ಯಾಕ್ ಇದೆ ಡಾರ್ಕ್ ವೈಪ್ ಟೈಟಲ್ ಟ್ರ್ಯಾಕ್ ಇದೆ ಸೊ ಅವ್ರು ಹೇಳಿದಾಗೆ ಒಂದು ಹಾಡಂತ ಮೊದಲಿಗೆ ಇದ್ದಿದ್ದು ಬಟ್ ಬರ್ತಾ ಬರ್ತಾ ಎಲ್ಲೋ ಒಂದು ಕಡೆ ಸಡನ್ನಾಗಿ ಕಿರಣ್ ಸಾಗ ಅನ್ನೋ ತನಗೆ ಬಂದು ಅದರ ಟೈಟಲ್ ಟ್ರ್ಯಾಕ್ ಮಾಡಬೇಕಂತ ಸ್ಟಾರ್ಟ್ ಮಾಡಿ ಅದಕ್ಕೆ ಸ್ವಲ್ಪ ಹೊಸ ಥಾಟ್ಸ್ನ ಹಾಕಿ ಅದೊಂದು ಸಾಂಗ್ ಬೇರೆ ಥರ ಆಯಿತು ಸೊ ಎರಡು ಬೇರೆ ರೀತಿಯ ಹಾಡುಗಳೇ ಇರೋದು ಚಿತ್ರದಲ್ಲಿ ಪ್ಲಸ್ ಒಂದು ಬಿಟ್ ಸಾಂಗ್ ಇದೆ ಅದು ಸ್ಕೋರ್ ಸ್ಕೋರಲ್ಲಿ ಬರುವಂತಹ ಪ್ರಮುಖವಾದ ಘಟ್ಟದಲ್ಲಿ ಬರುವಂತಹ ಒಂದು ಹಾಡು ಹಾಡನ್ನು ಕೇಳಿದ ಮೇಲೆ ನಾನು ಮಾತಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಮೊದಲನೇದಾಗಿ ಅವಕಾಶ ಕೊಟ್ಟಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದ ಸರ್ ಚಿತ್ರ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಎಲ್ಲರೂ ಬಂದಾಗ ನೋಡಿ ಹೇಗಿದೆ ಅಂತ ಹೇಳಿ ಹಾಡುಗಳು ಇನ್ನೇನು ಸ್ವಲ್ಪ ದಿನಗಳಲ್ಲಿ ರಿಲೀಸ್ ಆಗುತ್ತೆ ನಾನು ಅದಕ್ಕೆ ಸಾಹಿತ್ಯ ಹಾಗೆ ಸಂಗೀತ ಜೊತೆಗೆ ಹಾಡಿದ್ದೀನಿ ಕೂಡ ಸೊ ಎಲ್ಲ ನೋಡಿ ಹೇಗಿದೆ ಏನು ಅಂತ ಹೇಳಿ ಈ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅಂಜನ್ ಹೇಳಿ ನೀವು ಕೂಡ ನಟರು ಈ ಟೀಸರ್ ನೋಡಿದ್ರೆ ಹೇಗೆ ಅನ್ನಿಸ್ತು ಸಿನಿಮಾ ಎಲ್ಲ ನಮಸ್ಕಾರ ದಿ ಡೋರ್ ವೆಬ್ ಆದಷ್ಟು ಬೇಗ ಬ್ರೇಕ್ ಆಗಲಿ ನನ್ನ ಸ್ನೇಹಿತರವರು ಕಿರಣ್ ತುಂಬ ವರ್ಷದಿಂದ ಮೇ ಬಿ ಸಿಕ್ಸ್ ಇಯರ್ಸ್ ಅದನ್ನು ಕೊಡ್ತೀನಿ ಜೊತೆಗಿದ್ದವರು ಸೊ ನಾನು ಇರೋದಾಗ್ಲೂ ತುಂಬ ಸಪೋರ್ಟ್ ಮಾಡಿದ್ದಾರೆ ಫಸ್ಟ್ ಡೈರೆಕ್ಷನ್ ಮಾಡ್ತಿದ್ದಾರೆ ನಾವು ಸಪೋರ್ಟ್ ಮಾಡಬೇಕು ಒಬ್ಬ ಫ್ರೆಂಡ್ ಆಗಿ ಸಪೋರ್ಟ್ ಮಾಡ್ತಿದ್ದೀನಿ ಇಷ್ಟೇ ಆ್ಯಂಡ್ ಮ್ಯೂಸಿಕ್ ಅವನಿಂದ ಟಾಪ್ ಮ್ಯೂಸಿಕ್ ಆಗ್ತಾ ಮ್ಯೂಸಿಕ್ ತುಂಬ ಚೆನ್ನಾಗಿದೆ ಎಡಿಟಿಂಗ್ ತುಂಬ ಚೆನ್ನಾಗಿದೆ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ ಒಳ್ಳೆಯದಾಗಲಿ ಆ ವಿಷಯ ಅಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಒಂದು ಫೋಟೋ ಆಪರ್ಚುನಿಟಿ ಇಡೀ ತಂಡ Oh, man. Gracias.